ಪ್ರಶ್ನೆ 1. ಕನ್ನಡದ ವರ್ಣಮಾಲೆಯಲ್ಲಿ ಇರುವ ಒಟ್ಟು ಅಕ್ಷರಗಳು. ಎ 49, ಬಿ 48, ಸಿ 47, ಡಿ 46. ಉತ್ತರ ಎ 49. ಪ್ರಶ್ನೆ 2. ಅಕ್ಷರಗಳ ಕ್ರಮಬದ್ಧ ಜೋಡಣೆ. ಎ ಹೂಮಾಲೆ, ಬಿ ವರ್ಣಮಾಲೆ, ಸಿ ವರ್ಣಜೋಡಣೆ, ಡಿ ಅಕ್ಷರ ಜೋಡಣೆ. ಉತ್ತರ ಬಿ ವರ್ಣಮಾಲೆ. ಪ್ರಶ್ನೆ 3. ವರ್ಣಮಾಲೆಯಲ್ಲಿರುವ ವಿಧಗಳು. ಎ 4, ಬಿ 2, ಸಿ 5, ಡಿ 3. ಉತ್ತರ ಡಿ 3. ಪ್ರಶ್ನೆ 4. ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳು. ಎ ಹ್ರಸ್ವ ಸ್ವರಗಳು, ಬಿ ಸ್ವರಾಕ್ಷರಗಳು, ಸಿ ವ್ಯಂಜನಾಕ್ಷರಗಳು, ಡಿ ದೀರ್ಘ ಸ್ವರಗಳು. ಉತ್ತರ ಬಿ ಸ್ವರಾಕ್ಷರಗಳು. ಪ್ರಶ್ನೆ 5. ಒಟ್ಟು ಸ್ವರಾಕ್ಷರಗಳು. ಎ 12, ಬಿ 15, ಸಿ 13, ಡಿ 14. ಉತ್ತರ ಸಿ 13. ಪ್ರಶ್ನೆ 6. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಎ ಹ್ರಸ್ವ ಸ್ವರಗಳು, ಬಿ ದೀರ್ಘ ಸ್ವರಗಳು, ಸಿ ವರ್ಣಮಾಲೆ, ಡಿ ವ್ಯಂಜನಾಕ್ಷರಗಳು. ಉತ್ತರ ಎ ಹ್ರಸ್ವ ಸ್ವರಗಳು. ಪ್ರಶ್ನೆ 7. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಎ ವ್ಯಂಜನಾಕ್ಷರಗಳು, ಬಿ ಸ್ವರಾಕ್ಷರಗಳು, ಸಿ ದೀರ್ಘ ಸ್ವರಗಳು, ಡಿ ಹ್ರಸ್ವ ಸ್ವರಗಳು.
ಉತ್ತರ ಸಿ ದೀರ್ಘ ಸ್ವರಗಳು. ಪ್ರಶ್ನೆ 8. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳು. ಎ ವ್ಯಂಜನಾಕ್ಷರಗಳು, ಬಿ ಸ್ವರಾಕ್ಷರಗಳು, ಸಿ ದೀರ್ಘ ಸ್ವರಗಳು, ಡಿ ಹ್ರಸ್ವ ಸ್ವರಗಳು. ಉತ್ತರ ಎ ವ್ಯಂಜನಾಕ್ಷರಗಳು. ಪ್ರಶ್ನೆ 9. ಒಟ್ಟು ವ್ಯಂಜನಾಕ್ಷರಗಳು. E 36, B 35, C 34, D 33. ಉತ್ತರ ಸಿ 34. ಪ್ರಶ್ನೆ 10. ವ್ಯಂಜನಾಕ್ಷರಗಳ ವಿಧಗಳು. ಎ ವರ್ಗೀಯ ವ್ಯಂಜನಗಳು, ಬಿ ಅವರ್ಗೀಯ ವ್ಯಂಜನಗಳು, ಸಿ ಎ ಮತ್ತು ಬಿ, ಡಿ ಬಿ ಮಾತ್ರ. ಉತ್ತರ ಸಿ ಎ ಮತ್ತು ಬಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ 10 ಪ್ರಶ್ನೆಗಳಿಗೆ ನೀವು ಎಷ್ಟು ಉತ್ತರಗಳನ್ನು ನೀಡಲು ಸಫಲರಾಗಿದ್ದೀರಿ? ನಿಮ್ಮ ಉತ್ತರಗಳನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಇರಲಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.